ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡುವ ಅಂತ ಬಂದಿದ್ದೀನಿ. ತಮ್ನೇಲ್ ನೋಡಿ ಯಾರು ತಪ್ಪು ತಿಳ್ಕೊಳ್ಬೇಡಿ. ವಿಚಾರ ಇಷ್ಟೇ, video ಮಾಡೋದಿಲ್ಲ ಅಂತ ಹೇಳಿದ್ದೀನಿ. ಆದರೆ ಹೌದು, video ಮಾಡೋದಿಲ್ಲ. ಯಾವ ಟೈಪ್ನ video ಅಂತ ಇಲ್ಲಿರೋದು. ಸೊ ಇವಾಗ ನನ್ನ ಚಾನಲ್ ಗ್ರೋ ಆಗಿದೆ. ಸೊ ನಿಮ್ಗೆಲ್ಲರಿಗೂ ಕೂಡ thank you so much. ನಾನು ಇದನ್ನು ಜಸ್ಟ್ ಒಂದು ಹಾಬಿಯಾಗಿ ತೊಗೊಂಡಿದ್ದೆ. ಅಂದರೆ ಜಸ್ಟ್ ಏನಾದರೂ ಒಂದು ವೀಡಿಯೋಸ್ ಇದ್ರೆಲ್ಲ ಅಪ್ಲೋಡ್ ಮಾಡ್ತಾ ಹೋಗುವ ಅಂತ. ಬಟ್ ಇವಾಗ ನಾನೇ ಇಲ್ಲಿವರೆಗೆ ಇದನ್ನಷ್ಟು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಬಟ್ ಇವಾಗ ಸ್ವಲ್ಪ ನಾನು ಅದರ ಬಗ್ಗೆ ಥಿಂಕ್ ಮಾಡಿದಾಗ ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ಬೋದು, ಒಂದಷ್ಟು ಜನರನ್ನು ರೀಚ್ ಆಗ್ಬೋದು, ಒಂದಷ್ಟು ನಾಲೆಜನ್ನು ಸ್ಪ್ರೆಡ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅನೌನ್ಸ್ಮೆಂಟ್ ಅಂದರೆ, ನನ್ನ ಈ ಚಾನಲಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ವ್ಲಾಗ್ ಇರ್ಬೋದು ಅಥವಾ ಫನ್ ರಿಲೇಟೆಡ್ ವೀಡಿಯೋಸ್ ಇರ್ಬೋದು, ಈ ಚಾನಲ್ ನಾನು ಅಪ್ಲೋಡ್ ಮಾಡೋದಿಲ್ಲ. ಓನ್ಲಿ ಇನ್ಫಾರ್ಮೇಟಿವ್ video ಅಥವಾ ಎನಿ ಮೋಟಿವೇಶನಲ್ ಟೈಪ್ ಅಥವಾ ಇನ್ಸ್ಪೈರ್ ಆಗುವಂಥದ್ದು, ಯಾರ್ದಾದ್ರೂ ಒಂದು ಬೆಸ್ಟ್ ಪರ್ಸ್ನಾಲಿಟೀಸ್ ಇದ್ದರೆ ಅವರ ಇಂಟರ್ವ್ಯೂ ಇರ್ಬೋದು ಅಥವಾ ಅವರ ಲೈಫ್ ಸ್ಟೋರಿಯ ಬಗ್ಗೆ ಈ ಚಾನಲ್ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಅಂದರೆ ಇನ್ಫಾರ್ಮೇಟಿವ್ ಪ್ಲಸ್ ಮೋಟಿವೇಶನಲ್ ಅಥವಾ ಇನ್ಸ್ಪಿರೇಷನಲ್ ವೀಡಿಯೋನ ಮಾತ್ರ ಈ ಚಾನಲ್ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಲಿ. ಆ್ಯಂಡ್ ವ್ಲಾಗ್ ಮತ್ತು ಫನ್ ರಿಲೇಟೆಡ್ ವೀಡಿಯೋನ ನಾನು ನನ್ನ ಮತ್ತೊಂದು ಚಾನಲ್ ಇದೆ. ನನ್ನ ಹತ್ರ ಆಲ್ರೆಡಿ ಒಂದು ಚಾನಲ್ ಇತ್ತು. ಅದನ್ನು ನಾನು ಅಷ್ಟು ಕಾನ್ಸಂಟ್ರೇಟ್ ಮಾಡದ ಕಾರಣ ಈಗ ಅದು ಇನ್ಯಾಕ್ಟಿವ್ ರೀತಿಯಲ್ಲಿದೆ. ಸೊ ಆ ಚಾನಲ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಒಂದು ಸಲ ನೀವು ವಿಸಿಟ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಏನೇ ವ್ಲಾಗ್ ರಿಲೇಟೆಡ್ ವೀಡಿಯೋಸ್ ಇರ್ಬೋದು ಅಥವಾ ಈ ಯೂಟ್ಯೂಬ್ ಬಗ್ಗೆ information ಇರ್ಬೋದು, ಅವರಾಗಿ ಜನರಲ್ ವೀಡಿಯೋಸ್ ಎಲ್ಲ ಏನಿರುತ್ತೆ ಅದನ್ನು ನಾನು ಆ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬಟ್ ಈ ಚಾನಲನ್ನು ಪರ್ಟಿಕ್ಯುಲರ್ಲಿ ಇನ್ಫಾರ್ಮೇಟಿವ್ ವೀಡಿಯೋಗೆ ನಾನು ರಿಸರ್ವ್ ಮಾಡಬೇಕಂತಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ತುಂಬ ಸಪೋರ್ಟ್ ಮಾಡಿದ್ದಾರೆ ಇಲ್ಲಿವರೆಗೆ. ಸೊ ರೀಸೆಂಟಾಗಿ ನನಗೆ ಒಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂತು. ಸೊ ಇನ್ನೂ ಕೂಡ ನಾನು ಇದನ್ನು ಸೀರಿಯಸ್ ಆಗಿ ತೊಗೊಂಡಿಲ್ಲ ಅಂತ ಹೇಳಿದ್ರೆ ಬಹುಶಃ ನೀವು ಕೊಟ್ಟಂಥ ಸಪೋರ್ಟಿಗೆ ನಾನು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತ ಅದರ ಅರ್ಥ ಆಗುತ್ತೆ. ಸೊ ಹಾಗಾಗಿ ಒಂದು ಇನ್ಫಾರ್ಮೇಟಿವ್ ಜೊತೆ ಈ ನಾಲೆಜನ್ನು ಸ್ಪ್ರೆಡ್ ಮಾಡೋ ಇಂಟೆನ್ಷನಿಂದ ನಮ್ಮ ಯಂಗ್ ಜನ್ರೇಷನ್ಗೆ ಆಗಿರ್ಬೋದು ಅಥವಾ ನಮ್ಮ ಈಗಿನ ಮಕ್ಕಳಿಗೆ ಆಗಿರ್ಬೋದು, ಒಂದಷ್ಟು ಜನರಲ್ ನಾಲೆಜ್ನ ಅವಶ್ಯಕತೆ ಇದೆ. ಅದನ್ನು ಈ ಪ್ಲ್ಯಾಟ್ಫಾರ್ಮ್ ಮೂಲಕ ಶೇರ್ ಮಾಡುವಂತಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಆ್ಯಂಡ್ ನನ್ನ ಮತ್ತೊಂದು ಚಾನಲ್ ಏನಿದೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಅದು how is the ಜೋಶ್ ಅಂತಿದೆ. ಅದನ್ನು ಆದಷ್ಟು ಬೇಗ ನಾನು ಅದಕ್ಕೆ ಹೊಸ ಹೆಸರನ್ನೆಲ್ಲ ಕೊಟ್ಟು ಬ್ಲಾಗ್ ಅಂತೇಳಿ ಮಾಡ್ತೀನಿ. ಅದಕ್ಕೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ what ever, ಚಾನಲ್ನ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಆದಷ್ಟು ಬೇಗ ಒಂದು ಒಳ್ಳೆ ಇನ್ಫಾರ್ಮೇಟಿವ್ video ಜೊತೆ ನಿಮ್ಮ ಮುಂದೆ ಬರ್ತೀನಿ. ಆ್ಯಂಡ್ video ಮಾಡ್ತೀನಿ, ಅಫ್ಕೋರ್ಸ್ video ಮಾಡ್ತೀನಿ ಚಾನಲಲ್ಲಿ. ಆದರೆ ಈ ರೀತಿಯ ಬೇರೆ ಯಾವುದೇ ವ್ಲಾಗ್ ಟೈಪ್ ಫನ್ ರಿಲೇಟೆಡ್ ಅಥವಾ ಒಂದು ಪರ್ಟಿಕ್ಯುಲರ್ ನಿಶೆಯನ್ನು ಇಟ್ಕೊಳ್ಳುವ ಅಂತ ಡಿಸೈಡ್ ಮಾಡಿದ್ದೀನಿ. ಅದೇ ಇನ್ಫಾರ್ಮೇಟಿವ್ ಪ್ಲಸ್ inspirational video. ಬೇರೆ ಯಾವುದೇ ವೀಡಿಯೋಸನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಅದೆಲ್ಲವೂ ಕೂಡ ಇನ್ನೊಂದು ಚಾನಲ್ ಇದೆ ಅಂತ ಹೇಳ್ತಾ, ಎಲ್ಲರ ಸಪೋರ್ಟ್ ಇರಲಿ. Thank you very much.